ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ನಮ್ಮ ತಾಯಿ ಮನೆ ವಿಲೇಜಿಗೆ ಬಂದಿದ್ದೀನಿ. ನಾವು ಯಾವತ್ತೂ ಹಳ್ಳಿ ಬ್ಲಾಗು ಹಳ್ಳಿದು ಯಾವುದು ತೋರಿಸಿಲ್ಲ. ನಮ್ಮ ತಾಯಿ ಮನೆಗೆ ಬಂದಿದ್ದೀನಿ. ಇದು ಉಜ್ಜಿನಿ ದೇವಸಂದ್ರ ಅಂತ ನಮ್ಮೂರು, ಉಜ್ಜಿನಿ ಚೌಡೇಶ್ವರಿ. ಆಗಲೇ ನಾವು ಒಂದು ವಿಡಿಯೋ ಮಾಡಿ ಹಾಕಿದ್ದೀವಿ ಕೊಂಡದ್ದೆಲ್ಲ ನೋಡಿ. ಇವಾಗ ನಾವು ಊರಿಗೆ ಇವತ್ತು ನಾವು ಶ್ರಾವಣ ಮಾಡಕ್ಕೆ ಬಂದಿದ್ದೀವಿ. ಇದು ಕೊನೆ ಶ್ರಾವಣ ನೋಡಿ. ಇದೆಲ್ಲ ನಾವು ಇವತ್ತೇನು ಮಾಡ್ತಾ ಇದ್ದೀವಿ ಅಂದರೆ ಒಲೆಯಲ್ಲಿ ನಾವು ವಾಂಗಿಬಾತ್ ಪಲಾವ್ ಮಾಡ್ತಾ ಇದ್ದೀವಿ ನೋಡಿ. ಆಗಲೇ ನಾನು ಮಸಾಲೆ ಎಲ್ಲ ರುಬ್ಬಕ್ಕೆ ಹಾಕಿದ್ದೀನಿ. ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಧನ್ಯ ಪುಡಿ, ಚಕ್ಕೆ, ಲವಂಗ, ಪುದೀನ, ಕೊತ್ತಂಬರಿ ಹಾಕಿದ್ದೀನಿ ನೋಡಿ. ಇವಾಗ ನೋಡಿ, ಇದೆಲ್ಲ ನಮ್ಮ ತೋಟದಲ್ಲೇ ಬೆಳೆದಿರೋದು. ಇದು ಕೊತ್ತಂಬರಿ, ಪುದೀನ ನೋಡಿ. ಇದು ಬದನೆಕಾಯಿ ನಮ್ಮ ತೋಟದಲ್ಲಿ ಬೆಳೆದಿರೋದು ನೋಡಿ. ಇವತ್ತು ಹಳ್ಳಿದು ತೋರಿಸ್ತಾ ಇದ್ದೀವಿ ನೋಡಿ. ಇವಾಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ನಾವು ಒಲೆಯಲ್ಲಿ ಮಾಡ್ತಾ ಇದ್ದೀವಿ ನೋಡಿ. ಎಲ್ಲ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ತಾ ಇದ್ದೀವಿ. ಇವತ್ತು ಶ್ರಾವಣ ಮಾಡೋಕ್ಕೆ ನಮ್ಮಮ್ಮ ನೋಡಿ ಬೆಳ್ಳುಳ್ಳಿ ಬಿಡಿಸ್ತಾ ಇದ್ದಾರೆ. ಇವರು ನಮ್ಮ ಸಿಸ್ಟರು ನೋಡಿ. ಯಾವತ್ತೂ ನಾವು ತೋರಿಸಿಲ್ಲ ನಮ್ಮ ಸಿಸ್ಟರ್ನ, ಇವತ್ತು ನಮ್ಮ ಸಿಸ್ಟರ್ ತೋರಿಸ್ತಾ ಇದ್ದೀವಿ. ಇನ್ನೊಬ್ರು ಸಿಸ್ಟರ್ ಆ ಕಡೆ ಇದ್ದಾರೆ. ನಮ್ಮ ಫ್ಯಾಮಿಲಿಯವ್ರನ್ನೆಲ್ಲ ಇನ್ನೊಂದ್ಸರಿ ಬಂದು ತೋರಿಸ್ತೀನಿ. ಹಳ್ಳಿ ಕಡೆ ತೋಟ ಎಲ್ಲ ತೋರಿಸ್ತೀನಿ ನೋಡಿ. ಎಲ್ಲ ಒಂದೊಂದು ಕ್ಲಿಪ್ಪಿಂಗ್ ಹಾಕಿರ್ತೀನಿ. ನಮ್ಮದು ತೋಟ ಕೂಡ ಇದೆ ಮನೆ ಮುಂದೆ ನೋಡಿ. ಎಲ್ಲರೂ ನೀವು ಪ್ರೋತ್ಸಾಹ ಮಾಡಬೇಕು ನೋಡಿ ಸ್ನೇಹಿತರೆ. ಪಾಲಕ್ ಗಿಡ ಇದು. ಇದನ್ನ ನೋಡಿ ಮನೆ ಮುಂದೆನೆ ಹಾಕಿದ್ದೀವಿ ನೋಡಿ. ನಾನು ಇದೆಲ್ಲ ಇದು ಮನೆ ಮುಂದೆ ಇದನ್ನ ಕೆಟ್ಟೋಗಿರೋದನ್ನ ಟೊಮೊಟೊನ ಎಸ್ತಿರೋದು ನೋಡಿ. ನಾವು ಬೇಕಾಗಿ ಸೊಪ್ಪು, ನಾನು ಯಾವಾಗಲೂ ಅರವೆ ಸೊಪ್ಪು ಅಂತ ತೋರಿಸಿದ್ದೀನಿ, ಚಿಕ್ಕ ಚಿಕ್ಕ ಎಲೆ. ಆದರೆ ನಾನು ವಿಡಿಯೋದಲ್ಲಿ ನೋಡಿ ಎಲ್ಲನೂ ನಾವು ಇಲ್ಲೇ ಬೆಳ್ಕೊತೀವಿ ನೋಡಿ. ಕೊತ್ತಂಬರಿ ಎಲ್ಲದನ್ನು ನೋಡಿ. ಇದು ಹಾಗೆ ಹುಟ್ಟಿರೋದು ಇದು ಟೊಮೊಟೊ ಗಿಡ. ನಾವು ಇದು ಮನೆ ಮುಂದೆ ಹಾಕೊಂಡಿರೋದು. ನಮ್ಮ ಮನೇನ ನಾವು ಸಿಂಪಲಾಗೆ ಕಟ್ಕೊಂಡಿದ್ದೀವಿ ನೋಡಿ. ತುಳಸಿ ಗಿಡ ಮನೆ ಮುಂದೆ ಇದೆ, ಅದಾಗಿದ್ದು ಅದೇ ಹುಟ್ಟುತ್ತೆ. ಇದೆಲ್ಲ ನಾವೇನು ಹಾಕಕ್ಕೆ ಹೋಗಲ್ಲ. ಸಬ್ಬಾಕಿ ಸೊಪ್ಪು ಇದು, ಇದನ್ನು ಅಷ್ಟೇನೆ ಮನೆ ಮುಂದೆ ನಾವು ಎಲ್ಲ ಸೊಪ್ಪನ್ನು ಬೆಳೆಸ್ಕೊತೀವಿ. ನಾನು ಕೆಲವು ಸರಿ ಹೇಳಿದ್ದೀನಿ ನಮ್ಮ ತಾಯಿ ಮನೆಯಿಂದ ತಂದಿದ್ದು ಅಂತ ನೋಡಿ. ಇದು ಮನೆ ಮುಂದೆ ಹಾಕೊಂಡಿರೋದು ಇದೆಲ್ಲ ನೋಡಿ. ಒಂದು ಚಿಕ್ಕದು ಬಾಳೆಗೊನೆ ಬಂದಿತ್ತು, ಇದನ್ನ ಬಿಸಿಲಿಗೆ ಇಟ್ಟಿದ್ದೀವಿ ಹಣ್ಣಾಗುತ್ತೆ ಅಂತ. ನಮ್ಮ ಹೊಲದ್ದು ಇದು, ನಮ್ಮ ತೋಟದ್ದು ಸ್ನೇಹಿತರೆ. ಬದನೆ ಗಿಡ ಇದನ್ನ ಮನೆ ಹಿಂದ್ಗಡೆ ಹಾಕಿದ್ದೀವಿ. ಚೆಂಡು ಹೂವಿನ ಗಿಡ ನೋಡಿ. ನೆಲ್ಲವರೆಕಾಯಿ ಗಿಡ ಇದು, ಇದು ಹಬ್ಬುತ್ತೆ ಗಿಡ. ದಂಟಿನ ಸೊಪ್ಪು ಇದು ನಾನು ಹೇಳಿದ್ನಲ್ಲ, ನಾವು ಬೆಳ್ಕೊತೀವಿ. ನಮ್ಮದು ಮನೆ ಹತ್ರ ಬೋರ್ ಇದೆ, ನಾವೆಲ್ಲದನ್ನು ನಾವೇ ಬೆಳ್ಕೊತೀವಿ ಇದೆಲ್ಲ ತಿನ್ನೋಕ್ಕೆ. ನಾನು ಯಾವಾಗ್ಲೂ ನಮ್ಮ ಅಕ್ಕ ತಂದಿದ್ರು, ನಮ್ಮಮ್ಮ ತಂದಿದ್ರು ಅಂತ ನಾನು ಕೆಲವು ವಿಡಿಯೋಗಳಲ್ಲಿ ಹೇಳಿದ್ದೀನಿ ನೋಡಿ. ಇದು ಮೆಣಸಿನ್ಕಾಯಿ ಮನೆ ಹಿಂದೆ ಹಾಕಿದ್ದೀವಿ. ಇದು ಬದನೆಕಾಯಿ ಏನು ಸಖತ್ತಾಗಿದೆ ಎಷ್ಟು ಬಿಡುತ್ತೆ ಗೊತ್ತಾ ಇದು? ತುಂಬ ಒಂದು ಗಿಡದಲ್ಲಿ 1 kg ಮೇಲ್ ಬಿಡುತ್ತೆ ನೋಡಿ. ಆಗ್ಲೇ ಅಲ್ಲಿ ತೋರಿಸಿದ್ವಲ್ಲ, ಬದನೆಕಾಯಿ ಬಾತ್ ಮಾಡ್ತಾ ಇದೀವಲ್ಲ, ಈ ಗಿಡದಿಂದಾನೇ ಕಿತ್ಕೊಂಡಿದ್ದು. ಅದು ಬದನೆಕಾಯಿ ಬಾತ್ ಮಾಡ್ತಾ ಇರೋದು ಇದರಿಂದಾನೇ ಮಾಡ್ತಾ ಇರೋದು, ಈ ಗಿಡದಿಂದಾನೇ ಕಿತ್ತಿದ್ದು ನಾವು. ನಮಗೆ ನಿಂಬೆಹಣ್ಣು ಬೇಕಂದ್ರೆ ಇಲ್ಲೇ ಸಿಗುತ್ತೆ, ಯಾವಾಗಲೂ ನಿಂಬೆಹಣ್ಣು ಸಿಗುತ್ತೆ ನೋಡಿ. ಇದು ಮೆಣಸಿನ್ಕಾಯಿ ಗಿಡ ಇನ್ನೇನು ಹೂವು ಬಿಡುತ್ತೆ, ಇದು ಕಾಯಿ ಆಗುತ್ತೆ ಇನ್ನೇನು. ಇನ್ನು ಒಂದು ವಾರದಲ್ಲಿ ಹೂ ಬಿಟ್ಟು ಕಾಯಿ ಆಗುತ್ತೆ. ಸ್ನೇಹಿತರೆ, ನುಗ್ಗೆ ಸೊಪ್ಪು ಗಿಡ ನಾನು ಎಷ್ಟೋ ಸರಿ ನುಗ್ಗೆ ಸೊಪ್ಪು ತಿನ್ನಬೇಕು ಅಂತ ನಾನು ಎಷ್ಟೊಂದು ಸರಿ ಹಾಕಿದ್ದೀನಿ ನುಗ್ಗೆ ಸೊಪ್ಪು ರೆಸಿಪಿ. ನೋಡಿ, ಇದು ನಮ್ಮರದ್ದು ನಮ್ಮ ಗಿಡದ್ದು ಅಂತ ನಾನು ಹೇಳ್ತಾ ಇರ್ತೀನಿ. ಗುಲಾಬಿ ಗಿಡ ಅದು ನಾವು ತಂದು ಹಾಕಿರೋದು. ಅದು 2-3 ಗಿಡ ಇತ್ತು, ಒಣಗೋಗಿದೆ. ಈಗ ಮತ್ತೆ ಬೇರೆ ಗಿಡ ಹಾಕಬೇಕು. ನಾವು ತೀರಾ ವಯಸ್ಸಾದಾಗ ನಾವು ಇಲ್ಲೇ ಬಂದು ಇರೋಣ ಅಂತ ಅನ್ಕೊಂಡಿದ್ದೀವಿ. ನೋಡಿ ಸ್ನೇಹಿತರೆ, ಇದು ರೇಷ್ಮೆ ಗಿಡ, ಉಪ್ನೇರ್ಲು ಗಿಡ ಅಂತೀವಿ ನಾವು. ಇದನ್ನ ರೇಷ್ಮೆ ಹುಳ ಬೆಳೀತಾರಲ್ಲ, ಅದಕ್ಕೆ ಸೊಪ್ಪು ಹಾಕಕ್ಕೆ ಇದನ್ನ ಬೆಳೆಸಿದೀವಿ ನೋಡಿ. ಇದನ್ನು ತಿಂಗಳ ತಿಂಗಳ ಬಂದ್ಬಿಡುತ್ತೆ. ಇದು ಎಷ್ಟು ಬುಡಕ್ಕೆ ಕಟ್ ಮಾಡ್ತಾರೆ ಇದನ್ನ, ತಿಂಗಳ ತಿಂಗಳ ಬೆಳೆಯುತ್ತೆ ಇದು. ನೋಡಿ, ಇದು ಇಪ್ನೇರ್ಲು ಗಿಡ. ಯಾಕಂದ್ರೆ ನಾವು ಹುಳ ನಮ್ಮ ತಮ್ಮ ಮಡಗ್ತಾರೆ, ನಮ್ಮ ಚಿಕ್ಕಪ್ಪನ ಮಗ. ಅವ್ರು ಈ ತೋಟನ ಸೊಪ್ಪೆಲ್ಲ ಅವ್ರು ಕಿತ್ಕೊಂತಾರೆ, ಇದೆಲ್ಲ ಕಟ್ ಮಾಡ್ಕೊಂತಾರೆ ಅವರು. ಬೇಕಂದ್ರೆ ಇನ್ನೊಂದ್ಸರಿ ಬಂದಾಗ ವಿಪ್ನೇರ್ಲು ಹುಳ ತೋರಿಸ್ತೀನಿ ನೋಡಿ. ಯಾವಾಗಲೂ ನಾವು ರೇಷ್ಮೆ ಸೀರೆನ ಇಷ್ಟಪಟ್ಟು, ತುಂಬ ಇಷ್ಟಪಟ್ಟು ಉಟ್ಕೊತೀವಿ. ಅದಕ್ಕೆ ಸೊಪ್ಪು, ರೇಷ್ಮೆ ಹುಳ ತಿನ್ನೋಕ್ಕೆ ಇದು ಸೊಪ್ಪು. ನೋಡಿ, ಹೊಲಕ್ಕೆ ರಾಗಿ ಹಾಕಿದ್ದೀವಿ. ಅಂದರೆ ಸರಿಯಾಗಿ ಮಳೆ ಬಂದಿಲ್ಲ, ಅದಕ್ಕೆ ಸರಿಯಾಗಿ ಹುಟ್ಟಿಲ್ಲ. ನೋಡಿ, ಅವರೆಕಾಳು ಸಾಲು ಬಿಟ್ಟಿದ್ದಾರೆ ನೋಡಿ. ಅವರೆಕಾಳು ಬೆಳೆಯುತ್ತಲ್ಲ, ಇದು ಸಾಲು ಬಿಟ್ಟಿದ್ದಾರೆ. ರಾಗಿ ಸರಿಯಾಗಿ ಇನ್ನೂ ಹುಟ್ಟಿಲ್ಲ. ನಿನ್ನೆ ಮಳೆ ಬಂದಿದೆ, ಸೊ ಆಮೇಲೆ ಸ್ವಲ್ಪ ಬೆಳಿಬೋದು ಇದು. ಇನ್ನೊಂದ್ಸರಿ ಏನಾದರೂ ಹೊಲ ಚೆನ್ನಾಗಿ ಬೆಳೆದಾಗ ತೋರಿಸ್ತೀನಿ ಇನ್ನೊಂದ್ಸರಿ ಬಂದಾಗ. ನಾವು ಯಾಕಂದ್ರೆ ಊರ್ ಕಡೆ ಬರೋದು ಕಮ್ಮಿ, ಒಂದ್ 3 ತಿಂಗಳಿಗೆ ಆ ಥರ ಬರ್ತಾ ಇರ್ತೀವಿ. ನೋಡಿ, ಇದೆಲ್ಲ ನಮ್ಮ ತೋಟ. ನೋಡಿ ಸ್ನೇಹಿತರೆ, ಇದು ಜೋಳ, ಹುಳ್ಳಿಕಾಳು, ಹುಳ್ಳಿ ಬೆಳಿತೀವಲ್ಲ ಹುಳ್ಳಿಕಾಳು ಅಂತ, ಅದ್ರ ಗಿಡ. ಇದನ್ನ ನಾವು ಜೋಳ ಹಾಕಿದೀವಿ. ಇದನ್ನ ಮೇವಿಗೆ ಹಸಿ ಮೆಣಸು ಕಟ್ಟಿರ್ತಾರಲ್ಲ ಅವರು, ಯಾರಾದ್ರೂ ಕೊಂಡ್ಕೊಂತಾರೆ, ಇದನ್ನ ತಗೋತಾರೆ ದುಡ್ಡಿಗೆ. ನೋಡಿ, ಇದು ಸ್ವಲ್ಪ ಹಾಕಿದೀವಿ. ಇದು 2 ವರ್ಷ ಆಗಿದೆ ಗಿಡ ಹಾಕಿ, ಇಷ್ಟುದ್ದ ಗಿಡ ಬೆಳೆಯಲ್ಲ. ನೋಡಿ, ನಮ್ಮಮ್ಮ ಇದನ್ನ ಬೆಳೆಸಿದ್ದಾರೆ. ನಾನು 26 ಗಿಡ ಹಾಕಿದೆ. ಹೋಗಿರೋ ಕಡೆ ಎಲ್ಲ ಗಿಡಗಳು ಹಾಕಿದೆ, ತೆಂಗಿನ ಸಸಿ ಹೋಗಿರೋ ಕಡೆ. ನೋಡಿ, ಇಷ್ಟುದ್ದ ಬೆಳೆದಿದೆ. ಈ ಥರ ತುಂಬ ಚೆನ್ನಾಗಿ ಬೆಳೆದಿದೆ. ಎಲ್ಲರೂ ಆಶ್ಚರ್ಯ ಪಡ್ತಾರೆ, ಏನು ಇಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಇದಕ್ಕೆ ನಾವು ಯಾವುದೇ ಥರ ಗೊಬ್ಬರ ಹಾಕಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ನೋಡಿ ಸ್ನೇಹಿತರೆ, ಹಣ್ಸಿನ ಹಣ್ಣು ನೋಡಿ, ನಮ್ಮದು 2 ಮರ ಇದೆ ಈ ಥರದ್ದು. ನೋಡಿ, ಇದು ಹಣಸಿನಹಣ್ಣು, ಸಿಕ್ಕಾಪಟ್ಟೆ ಹಣಸಿನಹಣ್ಣು ಬಿಡುತ್ತೆ. ಇದನ್ನು ನಮ್ಮಮ್ಮ ಕಾಯಿದಾಗ್ಲೇ ಕೊಟ್ಬಿಡ್ತಾರೆ. ಇನ್ನೊಂದು ಮರ ಅಲ್ಲಿದೆ, ಅದು ಚೆನ್ನಾಗಿ ಹಣ್ಣಾಗಿದ್ದನ್ನ ಅದನ್ನ ನಾವು ತಿನ್ನಕ್ಕೆ ಯೂಸ್ ಮಾಡ್ಕೊತೀವಿ. ನೋಡಿ, ಇದನ್ನ ನಮ್ಮಮ್ಮ ಈ ಗಿಡದ್ದು ಏನ್ ಮಾಡ್ತಾರೆ, ಎಲ್ಲ ಮಾರ್ಬಿಡ್ತಾರೆ. ನೋಡಿ ಸ್ನೇಹಿತರೆ, ಇದು ಸಿಲ್ವರ್ ಅಂತಾರೆ, ತ್ಯಾಗದ ಮರ ಅಂತಾರೆ. ನೋಡಿ, ಇದು ನಮ್ಮಪ್ಪ ಹಾಕಿರೋದು. ನಮ್ಮಪ್ಪ ತೀರೋಗಿ ಸುಮಾರು ಒಂದು 15 ವರ್ಷ ಆಯ್ತು. ನೋಡಿ, ಇದನ್ನ ತೋಟದಲ್ಲಿ ನಮ್ಮಪ್ಪ ಹಾಕಿದ್ರು. ನಮ್ಮಪ್ಪ ಅವ್ರ ಹೆಸರಿಗೆ ಇದು ಉಳ್ಕೊಂಡಿದೆ. ಇದು <laughs> ನಮ್ಮ ಮೊಮ್ಮಕ್ಳಿಗೆ ಆಗ್ಬೋದು, ಇದು ಏನಕ್ಕಾದ್ರೂ ಯೂಸ್ ಆಗ್ಬೋದು. ನೋಡಿ ನೋಡಿ, ತುಂಬಾ ಅಲ್ಲಿ ಇಷ್ಟು ಲೈನ್ಗೆ ಹಾಕಿದ್ದಾರೆ. ನೋಡಿ, ಹುಳ್ಳಿಕಾಳು ಇದನ್ನ ಹಾಕಿದೀವಿ, ಒಂದ್ ಪಟ್ಟೆಗೆ ಹಾಕಿದೀವಿ, ಒಂದು ಸ್ವಲ್ಪ ಹೊಲಕ್ಕೆ ಹಾಕಿದೀವಿ. ನೋಡಿ, ನಾವು ಮನೆಗಾಗಷ್ಟು ನಾವೇ ಬೆಳ್ಕೊಂತೀವಿ. ತೆಂಗಿನ ಮರ ಇದೆ ನೋಡಿ, ತೆಂಗಿನ ತೋಟ ಇದೆ ನಮ್ದು, ನಮ್ಮ ತಾಯಿ ಮನೆಯಲ್ಲಿ. ನೋಡಿ ಸ್ನೇಹಿತರೆ, ಬಿದಿರು ಕರ್ಲೆ ನಾನು ಆಗ್ಲೇನೆ ಒಂದು ರೆಸಿಪಿ ಮಾಡಿ ಹಾಕಿದ್ದೀನಿ. ನೋಡಿ, ಇದೇ ಬಿದಿರು ಗಿಡ ನಮ್ಮದು. ಕೆಳಗಡೆ ತೋಟ ಇದೆ, ಹಳ್ಳ ಇದೆ, ಇಲ್ಲಿ ಹಲ್ಲ ಹಾಕಿದ್ದೀವಿ. ನೋಡಿ ಸ್ನೇಹಿತರೆ, ಇದು ಅಣಬೆ ಮಶ್ರೂಮ್. ಆದರೆ ಇದು ಹುಚ್ಚಣಬೆ ಅಂತಾರೆ, ಇದನ್ನ ತಿನ್ನಲ್ಲ. ಇದು ಮಳೆಗಾಲದಲ್ಲಿ ಇಲ್ಲಿ ಎದೋಳುತ್ತೆ. ನೋಡಿ, ಮರದ ಮೇಲೆ ಬೆಳೆದಿದೆ ಇದು. ಇದು ನೆಲದಲ್ಲಿ ಕೂಡ ಬೀಳುತ್ತೆ. ಇದು ಈ ಸರಿ ಬಂದಿಲ್ಲ, ಮರಲಮ್ಮಿ ಹಬ್ಬದ ಸೀಸನಲ್ಲಿ ಬರುತ್ತೆ ಇದು. ನೋಡಿ, ಇದು ಅಲ್ಲಿ ಚೆನ್ನಾಗಿರೋದು ಬೀಳುತ್ತೆ, ಇವಾಗ ಬಂದಿಲ್ಲ ಅದು. ನೋಡ್ಕೊಂಡು ಬಂದ್ವಿ, ಬಂದರೆ ಅದನ್ನು ತೋರಿಸ್ತೀನಿ.